Hello friends, good morning. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಗುಲಾಬ್ ಜಾಮೂನ್. ಗುಲಾಬ್ ಜಾಮೂನ್ ಹೇಗೆ ಮಾಡಬೇಕಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ನಾನು ಮಾಡ್ತಿರುವಂಥ ಗುಲಾಬ್ ಜಾಮೂನ್ ಯಾವ ರೀತಿ ಅಂದರೆ, GRB ಕಡೆಯಿಂದ ಇನ್ಸ್ಟೆಂಟಾಗಿ ಎಲ್ಲ ಮಿಕ್ಸ್ ಇರುವಂತಹ ಪ್ಯಾಕೆಟ್ ಸಿಗುತ್ತೆ. ಸೊ ಅದರಿಂದ ನಾನು ಮಾಡ್ತಾಯಿದ್ದೀನಿ. ನೀವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ಈ ರೆಸಿಪಿ ನಿಮಗೆ ತುಂಬ ಯೂಸ್ಫುಲ್, ಇದರಿಂದ ಮಾಡಿ ಅಂತ ಹೇಳ್ತೀನಿ. ಒಂದು ಪಾಕೆಟ್ GRB ಕಡೆಯಿಂದ ಗುಲಾಬ್ ಜಾಮೂನ್ ತೊಗೊಳ್ಳಿ. ಆ ಪಾಕೆಟೆಲ್ಲ ಹರಿದು ಒಂದು ಪ್ಲೇಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿ ಹಿಟ್ಟನ್ನು. ಮೊದಲು ಒಂದು ಬೌಲ್ ಹಾಲನ್ನು ಚೆನ್ನಾಗಿ ಕುದಿಸಿ, ಆಮೇಲೆ ಆರಿದ ನಂತರ ಹಿಟ್ಟಿನೊಳಗಡೆ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಈ ಹಿಟ್ಟು ಯಾವ ಹದದಲ್ಲಿ ಇರಬೇಕಂದ್ರೆ, ಚಪಾತಿ ಮಾಡೋದಕ್ಕೆ ಯಾವ ಹದದಲ್ಲಿ ಹಿಟ್ಟನ್ನು ಕಲಿಸ್ತೀವಿ, ಸೊ ಅದೇ ಥರ ಈ ಹಿಟ್ಟನ್ನು ಕೂಡ ಅದೇ ಹದದಲ್ಲಿ ಇರಬೇಕು. ಫಸ್ಟ್ ಟೈಮ್ ಮಾಡೋರಾದರೆ ಸ್ವಲ್ಪ ಕಷ್ಟ ಆಗ್ಬೋದು, ನೆಕ್ಸ್ಟ್ ಟೈಮ್ ಸೂಪರಾಗಿ ಬರುತ್ತೆ. ಓಕೆ, ಇವಾಗ ಅದೇ ಚಪಾತಿ ಹದದಲ್ಲೇ ಕಲಸಿದ ಮೇಲೆ ಆ ಹಿಟ್ಟನ್ನು ಒಂದು 10 ನಿಮಿಷ ರೆಸ್ಟ್ಗೆ ಬಿಡೋಣ. ಈ ಕಡೆ ಸ್ಟೋವ್ ಮೇಲೆ ಒಂದು ಪಾತ್ರೆ ಇಡೋಣ. ಮೊದಲು ನಾನು ಆ ಪಾತ್ರೆ ಒಳಗಡೆ 2 ಲೋಟ ನೀರನ್ನು ಹಾಕಿದ್ದೀನಿ. ನೀವು ಕನ್ಫ್ಯೂಸ್ ಆಗಬೇಡಿ. ಟೋಟಲಿ 3 ಕಪ್ ನೀರನ್ನು ಹಾಕಿ. ಓಕೆ, ಮತ್ತು 1 ಕಪ್ಪು ಸಕ್ಕರೆಯನ್ನು ಹಾಕಬೇಕು. ಯಾವ ಕಪ್ಪಿನ ಅಳತೆಯಲ್ಲಿ ಸಕ್ಕರೆ ತೊಗೊಳ್ತೀವಿ, ಸೊ ಅದೇ ಕಪ್ಪಿನ ಅಳತೆಯಲ್ಲಿ 3 ಕಪ್ಪು ನೀರನ್ನು ಬೆರೆಸಿ. ಆ ನೀರಿನೊಳಗಡೆ 3 ಅಥವಾ 4 ಏಲಕ್ಕಿಯನ್ನು ಹಾಕಿ. ಮತ್ತು ಈ ಕಡೆ ಒಂದು ಪಾತ್ರೆ ಒಳಗಡೆ ಎಣ್ಣೆಯನ್ನು ಬಿಸಿ ಮಾಡ್ಕೊಂಬರಿ. ಈ ಪಾತ್ರೆ ಒಳಗಡೆ ಎಣ್ಣೆಯನ್ನು ಹಾಕಿ ಕಾಯೋದಕ್ಕೆ ಬಿಡೋಣ. ಆ ಕಡೆ ಪಾಕ ಕೂಡ ರೆಡಿ ಆಗ್ತಿದೆ. ಈ ಕಡೆ ಪಾಕ ರೆಡಿ ಆಗುವಷ್ಟರಲ್ಲಿ ಎಣ್ಣೆ ಕೂಡ ಬಿಸಿ ಮಾಡ್ಕೊಳ್ಳೋಣ. ಓಕೆ, ಒಂದು ಕಡೆ ಪಾಕ ರೆಡಿ ಆಗ್ತಿದೆ, ಇನ್ನೊಂದು ಕಡೆ ಎಣ್ಣೆ ಕಾಯೋಕ್ಕೆ ಬಿಟ್ಟಿದ್ದೀವಿ. ಈ ಕಡೆ ರೆಸ್ಟಿಗೆ ಇಟ್ಟಿದ್ದೀವಲ್ವ, ಆ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳೋಣ. ಓಕೆ, ಸಣ್ಣ ಸಣ್ಣ ಉಂಡೆಯಾಗಿ ರೆಡಿ ಮಾಡ್ಕೊಳ್ಳಿ. ಉಂಡೆ ಜಾಸ್ತಿ ದಪ್ಪ ಮಾಡಬಾರ್ದು, ಯಾಕೆಂತಂದರೆ ಎಣ್ಣೆ ಒಳಗಡೆ ಹಾಕಿದ ಮೇಲೆ ಸ್ವಲ್ಪ ಫ್ರೈ ಆಗಿದಾಗ ದಪ್ಪ ಆಗುತ್ತೆ. ಮತ್ತು ಪಾಕದೊಳಗೆ ಹಾಕ್ಕೊಂಡಿದ್ದಾಗ ಅಲ್ಲಿ ಕೂಡ ಸ್ವಲ್ಪ ದಪ್ಪ ಆಗುತ್ತೆ ಪಾಕ ಹೀರ್ಕೊಂಡಾಗ. ಅದಕ್ಕೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಇವಾಗ ಎಲ್ಲ ಉಂಡೆ ರೆಡಿಯಾಗಿದೆ. ಎಣ್ಣೆ ಕೂಡ ಕಾದಿದೆ. ಎಣ್ಣೆ ಒಳಗಡೆ ಉಂಡೆಗಳನ್ನು ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬೇಡಿ, ಏಕೆಂದರೆ ಎಲ್ಲ ಉಂಡೆಗಳು ಬೇಗನೆ ಕಪ್ಪಾಗಿ ಸೀದೋಗುತ್ತೆ. ಓಕೆ, ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಪಾಕ ರೆಡಿಯಾಗಿದೆ ಅಲ್ವಾ? ರೆಡಿ ಆದಂಥ ಪಾಕದಲ್ಲಿ ಫ್ರೈ ಆಗಿರುವಂಥ ಉಂಡೆಗಳನ್ನು ಪಾಕದೊಳಗಡೆ ಹಾಕಿ. ಇವಾಗ ಫುಲ್ ಗುಲಾಬ್ ಜಾಮೂನ್ ರೆಡಿ ಆಗಿದೆ. ನಂತರನೇ ನೀವು ಕೂಡ ಟ್ರೈ ಮಾಡಿ. ಸೇಮ್ ವಿಡಿಯೋದಲ್ಲಿ ಯಾವ ರೀತಿ ಇದೆ ಅದೇ ಥರ ಟ್ರೈ ಮಾಡಿ. ಫಸ್ಟ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲಲ್ಲಿ ಇದು ನನ್ನ ಮೊದಲನೇ ವಿಡಿಯೋ ಆಗಿದೆ. ಸೊ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಹಾಕಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.